ಯೋ, ಇವ್ರೇನು ರೋಡೇ ಇಲ್ಲ, ರೋಡ್ನಾಗ ಬಂದ ಅಲ್ಲೊಂದು ಬಸ್ ಬಂತಲ್ಲ.
ಖಾಲಿನ ಐತ್ ನೋಡು.
ಅದು ಖಾಲಿ ಐತೆ ನೋಡು.
ಜಲ್ದಿ ಹೋಗ್ಬಿಡ್ತದ.
ಹೌದು, ಯಾವ್ದದು?
20 ನಿಮಿಷನಾಗ ಇಳಕಲ್ ಬರ್ತದ, ಭಾವನಗರ ಇಳಕಲ್ 20 ನಿಮಿಷನಾಗ ಹೋಗ್ತಾರ.
ಅವಸರವೇ ಅಪಾಯ ಅಂತ ಗೊತ್ತಿದ್ರು ಹತ್ತೀವಿ ನಾವು.
ಜಲ್ದಿ ಹೋಗ್ಬಿಡ್ತದ.
ಆದ್ರೆ ಒಮ್ಮೊಮ್ಮೆ ಒಮ್ಮೊಮ್ಮೆ ಅಕ್ಕವ್ರಿ ಒಮ್ಮೊಮ್ಮೆ ಬರಲ್ಲ.
8:15ಕ್ಕೆ ಹೋಗ್ಬೇಕವ ಅಲ್ಲಿ ಬಾಲ್ಗುಡಿ ಹೋಗ್ಬೇಕು.
ಹೌದಿಲ್ರಿ ಸರ?
8:30 ನಮ್ಮ ಗಾಡಿ ಹೋಗ್ಲಿ ಅಂತ ಬೇಕಂತ.
ಅದೇ ರೀ, ಹಿಂಗೆ ಮಾಡ್ತಾರೆ ನೋಡ್ರಿ ಅವ್ರು. ನಾವೇನ್ರ ವಿಚಾರ ಮಾಡಿದ್ರೆ ಉಲ್ಟಾನ ಆಗೈತಿ ಒಮ್ಮೊಮ್ಮೆ. ಈಗ ಹೊಕ್ಕವಂತ ಉಳಿದಂದ್ರೆ ನಾಳೆ ಅದು ಬರಲ್ಲ. ಎಂದರ ಒಂದ್ ದಿವ್ಸ ಅವ್ರಿಗೂ ಏನಾಕೈತಿ, ತಮ್ಮ ಟೈಮಿಗೆ ಬರ್ಲಾರ್ದಾಗ ಹಿಂದಿಂದ ಓಡ್ ಹೋಗ್ಬಿಡ್ತಾರ ಅವ್ರು ಹಿಂದ ಆಸೆ. ಇವ್ರಕ್ಕಿಂತ ಮೊದ್ಲು ಹೋಗುದಂತ ನೋಡ್ರಿ ಅದು ಬಸ್.
ವಾಚ್ ಆಗತ್ತ ಸರ್ ಬಂದಾರ ಅವ್ರು. ಆ ಗಾಡಿ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಅದಕ್ಕೆ ತಪ್ಪಿಸ್ಕೊಂಡ್ ಇದೇ ತಪ್ಪು ಸರ್. ಹಿಂಗ್ ಮಾಡಿ ಮಾಡಿರಿ ಅದು ಒಬ್ಬರಿಗೆ ಒತ್ತಡ ಬೀಳ್ತದೆ ಸರ್. ಅದು ಒಂದು ಬಸ್ನವ್ರಿಗೆ, ಒಂದು ಡ್ರೈವರ್ಗೆ, ಒಂದು ಕಂಡಕ್ಟರ್ಗೆ. ಉಳ್ದವ್ರು ಆರಾಮ್, ಉಳ್ದವ್ರು ಉಳ್ದು ಬಿಡ್ತಾರ. ಅವ್ರವ್ರ ಹೊತ್ತಿಗೆ ಹೋದ್ರೆ ಪ್ಯಾಸೆಂಜರ್ಗೂ ತೊಂದರೆ ಆಗೋದಿಲ್ರಿ ಸರ್, ಯಾರಿಗೂ ತೊಂದರೆ ಆಗೋದಿಲ್ರಿ ಸರ್.
ಆರಾಮಾಗಿತ್ತು ಹಂಗಾರ.
ಸಾಲಿ ಕಳ್ಸಾಕ ಹೋಗ್ಬೇಡ ಬಿಡು, ಮತ್ತೇನೇನ್ ಮಾಡೋದು? ಕಳ್ಸಿದ್ರ
ಹಿಂದಿ ಬರ್ಸಿದ್ರು ನೋಡ್ರಿ.
ಹ್ಞೂ.
ಅಲ್ಲಿ ಕುಂತಾಗ್ರಿ, ಅದನ್ನ ತೊಗೊಂತೇನ್ರಿ.
ಅಂಗ್ಲಿಪ್ ತಂದಿಲ್ಲ ನೀನು? ನಿಂದಿದ ಹಣೆ ಬರತ್ತಾಳ ನೀ.
ನಮ್ಮ ಪಪ್ಪನ ಟೀಚರ್, ನಮ್ಮ ಪಾಪ ನಾಳೆ ಕೊಡ್ತಾನ್ರಿ.
ಅಲ್ಲ, 50 ರೂಪಾಯಿ ಇಲ್ಲ ನಿಮ್ಮ ಕಡೆ.
ಟೀಚರಿ, ಇವ್ರ ಮನ್ಯಾಗ ಕೊಡ್ತಾರಂತ ನಿಂತೀರಿ, ನಾವು ಕೊಡ್ಬೇಕಂತ.
ಕೊಡ್ಸೋದು ನಿಮ್ಮ ಅಪ್ಪರಿಗೆ ನಂಬರ್ ನಾನು ಫೋನ್ ಹಚ್ಚಿ ಅಂತ ಹೇಳಿ, ನಿಮ್ಮ ಅಪ್ಪರಿಗೆ ಮಾತಾಡ್ತೀನ.
ಅವ್ರ ಮನ್ಯಾಗ ಒಟ್ಟ ಕೊಡ್ಸಲ್ಲ.
ಅದೇ ಫೋನ್ ಹಚ್ಚಿ ಅಂತ ಹೇಳ, ಯಾಕೆ ಕೊಡ್ಸೋದಿಲ್ಲ ಅಂತ ಹೇಳ. ಅತಿ ಬಡವ್ರಿದ್ದೀರ ನೀವು, ಹೊಲ ಇಲ್ಲ ನೀವು. ನೋಡೋದು ಹೊಲ ಅದಾವಂತ. ನೀವು ಹೋಗು, ನೀ ಜನ ಕೊಡೋ ಪೇಪರ್ ಕೊಡೋದು ನೀನು.
ಟೀಚರ್, ಕಾಪಿ.
ಬರೋದಿಲ್ಲ ಅಂದ್ರೆ ಒಪ್ಕೋರಿ.
ನೀನು ಭಾಳ ಸೋಪ.
ಎದಕ್ಕೆ ನೋಡಿ ನೋಡ್ಕೊಂಡ್ ಬರಿತೀರಿ ಸಂಧ್ಯಾಕ ಒಂದಾಗ?
ಕಾಪಿ ಇಲ್ಲ.
ತೋರ್ಸು.
ಇದು ಪರೀಕ್ಷೆ
ಕಾಪಿ.
ಹಾಂ.
ಕಾಪಿ.
ನೀನ ಕೇಳಕ್ ಬಂದಿದ್ದಿಲ್ಲ. ಏ, ನನ್ ಬುಕ್ ಹಾಕೊಂಡಿ.
ಕಾಪಿ ಅಬ್ಬು.
ಸಾಕ್ ಬರ, ಸಾಕ್ ಬರ.
ಇಲ್ಲ ಅದ ನೋಡಿ ಅವನು ಕಾಪಿ.
ಇನ್ನೊಂದು ಕೇಸ್ ಇತ್ತೊಂಬ, ಇನ್ನೊಂದು ಕೇಸ್ ಇತ್ತೊಂಬ. ಕಳ್ಳ ನೀಡಿ
ನೋಡ್ರಿ, ನೋಡ್ತಿಲ್ಲ.
ಅಯ್ಯ, ಅವ್ನು ನೋಡ್ಕೊಂಡ್ ಬರ್ತಿಲ್ಲ.
ಏನಂತ ಹೇಳಿ ನೀ ಇಲ್ಲಿ ಇಂಗ್ಲೀಷ್ ಅಂತ ಬರ್ದಿನಿ ಇಲ್ಲಿ.
ಯಾರು ನೋಡ್ಕೊಂಡ್ ಬರ್ತಾರ?
ಏನು ಬರ್ದಿ ಮತ್ತೆ?
ಟೀಚರ್ ಅಲ್ಲಿ
ಇಂಗ್ಲೀಷ್ ಬರ್ಕೊಂಬಾ. ಹಾಂ, ಇಂಗ್ಲೀಷ್ ಬರ್ಕೊಂಬಾ, ಹಿಂದೆ ಇಂಗ್ಲೀಷ್ ಬರ್ಕೊಂಬಾ,
ಏ, ಗೊತ್ತಿಲ್ಲ ಅದು.
ನೋಡಿ, ಟೀಚರ್ ನೋಡಕತ್ತಾವ.
ಹೋಗು. ಹ್ಞೂ, ನಡಿ, ಮುಗಿತಾನಿಲ್ಲ.
ಹಿಂದಿ.
ಟೀಚರ್, ಏನ್ ಬುಕ್ ತಂದು ಚಪ್ ಅಂತ ಬಡಿತ ನೋಡ್ರಿ.
ಕಾಪಿ ಮಾಡತ್ನ ಸುಳ್ ಸುಳ್ಳು ಅನ್ನಕತ್ತಾರ್ರಿ.
ಎದ್ರ ಸಲುವಾಗಿ ಬರ್ದಿ?
ಕಾಪಿ ಮಾಡತ್ ನಿಮ್ಮ ಮುಂದೆ. ಇಲ್ಲಿ ನೋಡ್ರಿ ಟೀಚರ್, ನೀವು ನೋಡತ್ತೀರಿ ರೀ ನಾನು.
ಹ್ಞೂ, ಇಲ್ಲ ಬಿಡ, ಅವ್ನು ಸುದ್ದಿ ತೆಗಿಬೇಡ ಬಿಡವ. ನೀ ಮಾಡು. ಅವನೊಬ್ಬನೇ ಮಾಡಿದ್ ನೋಡಿದ್ದಿಲ್ಲ ನೀನು? ನೀನೆ
ಸರ್ ಕೇಳಕ್ ಬಂದ್ರ ಏನ ಚೀಟ್ ಐತಿ ನಾನು.
ಕೇಳಕ್ ಹೋಗಲ್ರಿ ಚೀಟಿ.
ಈಗ ನೀ ಕಾಪಿ ಮಾಡಿದ ಕರೆನ ಸುಳ್ಳು?
ಸುಳ್ರಿ.
ಏ ಹೌದಾ? ಈಗ ಆ ಪೇಪರ್ ಇಸ್ಕೋ. ಆಯ್ತು, ನೀ ಎದ್ದೇಳಿ ಈಗ, ಎದ್ದು ಬಿಡು. ನೀ ಪರೀಕ್ಷೆ ಬರೆದು ಬಿಟ್ಟು ಎದ್ದು ಬಿಡು. ಬಾ ಇಲ್ಲಿ, ಇಲ್ಲಿ ಬಾ ನೀನು. ನೀ ಎದ್ದು ಬಾ. ಅವನು ಕಳಿಸು ನನ್ನ ಕಡೆ. ನಿಂದು ನೀ ಎದ್ದು ಬಾರೋ.
ವಾಲ್ ಬರ್ತೀನಿ.
ಇಲ್ಲ, ಮುಗೀತು. ಒಂದ್ಸರಿ ಕಾಪಿ ಮಾಡಿದ್ರೆ ಮುಗೀತು, ಎದ್ದು ಬಾ.
ಕಾಪಿ ಮಾಡ್ರಿ.
ಇಲ್ಲ ಬಾ, ಎದ್ದು ಬಾ. ನಿನ್ ಕೇಸ್ ಏನಿಲ್ಲ, ಮುಗೀತು, ಟೈಮ್ ಮುಗೀತು.
ಒಬ್ಬನ ದೂರ ಬರ್ತೀನಿ. ಇಲ್ಲ, ದೂರ ಬರ್ತೀನಿ.
ನೀ ಎದಕ್ಕೆ ನೋಡ್ಕೊಂಬರ್ದಿ?
ದಬಾಸ್ ಕೊಡ್ಕೊಂಡ್ ಬರ್ತೀನಿ. ಅವ್ರು ಅನ್ನ ಬರ್ತಿದ್ನಿ, ಅವ್ರು ಅನ್ನ.
ಏನಿಲ್ಲ, ಒಂದ್ಸರಿ ಕಾಪಿ ಲಘು ತೊಂಬ ಇಲ್ಲಿ. ಮರೇಮ್ಮ, ಮಾತಾಡ್ಕೊಂತ ಕುಂದ್ರಂಗಿಲ್ಲ. ಮತ್ತೀಗ ಎಲ್ಲಾರ್ದು ಕಾಪಿ ಅಂತಿ, ನೀನೇನು ಮಾತಾಡ್ಕೊಂತ ಕುಂದಿರ್ತೀಯಲ್ಲ. ಬಡ ಬಡ ಮುಗಿಸ್ರಿ. ಇವತ್ತಿನ ಅತ್ಯುತ್ತಮ ಕೆಲಸಗಾರ ಮಕ್ಕಳು ಯಾರಂತ ಚೆಕ್ ಮಾಡ್ಲ್ಯಾ ನಾನು? ನೋಡ್ಲ್ಯಾ? ಎದ್ದು ಬರ್ಲ್ಯಾ? ಬರ್ತೀನಿ ನೋಡು. ನೀ ಯಾಕೆ ಅಡ್ಡಾಡ ಕುಂತೀಯೋ? ಎದಕ್ಕೆ ಅಡ್ಡಾಡ ಕುಂತಿ? ಏನ್ ಮಾಡಾಕುಂತಿ? ಡ್ರಿಲ್ ಏನ್ ಮಾಡಾಕುಂತಿ ನೀನು? ಏನ್ ಡ್ರಿಲ್ ಮಾಡಾಕುಂತಿ? ಎಷ್ಟರಲ್ಲಿ ಬರ್ದಿ?
ಈಗ ಒಂದ್ ಸತ್ಯ ಬರ್ತೇನ್ರಿ.
ಹಾ, ಎಲ್ಲಿ ತೋರ್ಸು, ತೋರ್ಸು. ಎಲ್ಲಿ ಸತಿ ಬರಿ ತೋರ್ಸು. ಸುಳ್ಳು ಹೇಳ್ತೀಯಾ?
ಇಲ್ರಿ, ಬರ್ದೆ.
ತೋರ್ಸು. ಎಲ್ಲಿ? ಸ್ವಲ್ಪ ನಾಚಿಕೆ ಅನ್ನೋದೈತಿಲ್ಲ, ಮತ್ತೆ ಬಾಯಿಗೆ ಚಲೋ ಬರ್ತಾವ ಇನ್ನು. ಒಂದು ತಾಸಾತು. ಆ ಅಲ್ಲೋ, ಎಲ್ಲಾರು ಎರಡೆರಡು ಸಲ ಬರ್ದ್ರೆ ನೀವು ಒಮ್ಮೆ ಬರ್ದಿಲ್ಲಲ್ಲ. ನಿಮ್ಮ ಅಪ್ಪರ ಕರ್ಕೊಂಬ, ನಾ ಹೇಳ್ತೀನಿ. ನಿಮ್ಮ ಅಪ್ಪರ ಮುಂದೆ ಕಂಪ್ಲೇಂಟ್ ಹೇಳ್ತೀನಿ. ಯಾರ್ದಾರು ಜನ್ಮ ತೊಗೊಂಡ್ರಿ ನೀವು. ಕಲಿಯೋ ಮನಸ್ಸಿದ್ರೆ ಕಲೀರಿ, ಹೋಗ್ರೆ. ನಾವು ಪಾಸ್ ಮಾಡ್ತೀವಿ. ನೀವು ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳಿ. ಇವ ಏನು ಮಾಡ್ತಾನೆ? ಬರೀ ಬಡ ಬರೀ, ಪರೀಕ್ಷೆ ಮುಗಿಸು. ಎಷ್ಟದ 5 ನಿಮಿಷದ ಕೆಲಸ. ಹೆಣ ಇದ್ದಂಗಿದ್ದೀರಲ್ಲೋ, ಅಡ್ಡಾಡೋದು ಮಾಡ್ತೀಯಪ್ಪ ಬರೀ. ನಾ ಬರೀಲ್ಲ ನಿಮ್ಮ ಜಗದಾಗ ಕೂತ್ಕೊಂಡು. ನೀವು ರಾತ್ರಿ ಆಗಲಿ ಪ್ರಯತ್ನ ಮಾಡಿದ್ರೆ ನಿಮ್ದಾಗತ್ತ. ನೀ ಏನ್ ಮಾಡಾಕುಂತಿ? ಏನದು ಡ್ರಿಲ್? ಏನು ಪರೀಕ್ಷೆ ಅದು ನಿಂದು?
ಪರೀಕ್ಷೆ.
ತೋರ್ಸು. ಬರ್ತಾವಿಲ್ಲ ನಿನಗೆ? ತೋರ್ಸು, ಈಚೆ ಕಡೆ ಹೊಳಸು. ಬರೀ. ಬರ್ತಾವಿಲ್ಲ? ಬಂದ್ರೆ ಬರೀ, ಈಗಂದ್ರೆ ಡ್ರಿಲ್ ಮಾಡು. ನೀನೇನು ಬರೇ ಇವು ನೋಡು, ಬರೇ ಕಿಸೀಸ್ ಕೆತ್ತದು, ಕೆತ್ತು ಕೆತ್ತು ಕೆತ್ತು, ಬರೀ ಕೆತ್ತದು. ಪೆನ್ ತೊಗೊಂಬಂದು ಮನುಷ್ಯ ಹೇಳತ್ತೀನಲ್ಲ.
ಟೀಚರ್, ನಾ ಪೆನ್ನಿಲ್ಲ ಬರಕೊಂತೇನ್ರಿ.
ಹಾ, ನೀನೇನು ಪರೀಕ್ಷೆ ಎಷ್ಟೊತ್ತು ಮಾಡ್ತಿ ಪರೀಕ್ಷೆ ಬರೆಯಾಕ? ಏನದು SSLC ಪರೀಕ್ಷೆ? ಅದು 5 ನಿಮಿಷದ ಕೆಲಸ ಅದು. ಆ ಬರಲ್ಲ ಅಂದ್ರೆ ಬರೋದಿಲ್ಲ ಅಂತ ಬರೆದು ಕೊಟ್ರಿ. ಬಡ ಡ್ರಿಲ್ಲಿಂಗ್ ಮಾಡ್ರಿ. ಟೈಮ್ ಹಾಳು ಮಾಡಬೇಡ್ರಿ ಸುಮ್ ಸುಮ್ಮನೆ. ತೊಂಬ, ಮುಂದೆ ಬರಲ್ಲ ಅಂತ ತೊಂಬ. ಹ್ಞೂ, ಫೇಲ್. ಬರೋದಿಲ್ಲ ಆಕಿಗೆ. ಕುಂತಾವಡ ಹಲ್ ತಕೊಂಡು. ಹ್ಞೂ, ಮುಂದೆ ಬರೋದಿಲ್ಲ. ಈಗ ಏನು ಮಾಡು? ಅಂಗ್ಲಿಪ್ ತೊಗೊಂಬ ಈಗ.
ಅಂಗ್ಲಿಪ್ ತೊಗೊಂಬಾ. ಅಷ್ಟ ಪಾಸಾಗಿ ನೀನು ಕಕ್ಕ ಡ್ರಿಲ್ ಮಾಡ್ಬೇಕು ನೀನು. ಹಾಂ, ತೋ ಅಂಗ್ಲಿಪ್ ತೊಗೊಂಬಾ.
ಅಂಕ್ಲಿ.
ಇಲ್ಲಾಂದ್ರೆ ನಾನೇನು ಅಂಗಡಿ ತಂದು ತಂದು ಕೊಡ್ಲೆ ಅಂಗಡಿಯಿಂದ? ತೊಗೊಂಬರ್ಬೇಕು ನೀವು ನಿಮ್ಮ ಸಾಮಾನು ನೀವು. ನಾವು ಹುಣ್ಗುನ್ ತಂದು ಕೊಡ್ಲೆ, ಬಾಗಲಕೋಟೆಗಿಂತ ತಂದು ಕೊಡ್ಲೆ?
ಇದ್ರೊಳಗ ನಾವು.
ಕಲಿಯೋರು ನೀವ ನಾವ ಅಂತ ಯಾರ್ದಾರ ಇಸ್ಕೊಂಬರೀ, ಇಲ್ಲಂದ್ರೆ ನಾನೇನು ಮಾಡಲಿ?
ನೋಡ್ಕೊಂಡ್ ಬರ್ರಿ ಬಾ.
ಏಯ್, ನೀ ಕಾರ್ಬಾರ್ ಬೇಡ, ಸುಮ್ ಕುಂದ್ರೆ ಕಾರ್ಬಾರಿ. ನಿಂದು ನೀ ತೊಳ್ಕೊ. ನೋಡು, ಒಂದು ಅಂಗ್ಲಿಪ್ ನೀವು ಹೆಂಗೆ ಕೂತೀರಿ ನೋಡು, ಮೂರು ಮಂದಿ ತಲೆ ಬಗ್ಗಿಸ್ಕೊಂಡು. ಯಾರ್ದದ ಅಂಗ್ಲಿಪ್? ಏ, ನೀವಿಬ್ರು ಯಾಕೆ ತಂದಿಲ್ಲ? ಎದ್ದೇಳಿಲಿ, ಎದ್ದೇಳಿಲಿ.
ಇವ್ರ ಮನ್ಯಾಗ ಕೊಡ್ಸಾರ.
ಅಲ್ಲಿ ಹೆಡ್ ಮಾಸ್ಟರ್ ಕಡೆ ಹೋಗ್ಕೊಂಡು ನೋಡಿ ಇಲ್ಲಿ. ಎದ್ದೇಳಿ ನೀನು. ನೀನಂತೂ ನಾಳೆ ತೊಗೊಂಬರ್ತಿ.
ಹ್ಮ್.
ನೀನು ಆತು ತೊಗೊಂಬರ್ಬೇಕು.
ನಾಳೆಗ್ ತಗೊಂಡ್.
ಇಲ್ಲಿಗೆ ನಿಮ್ಮ ಅಪ್ಪರ ಕಡೆ ನಾನು ನನ್ನ ನಂಬರ್ ಮಾತಾಡ್ತೀನಿ ನಿಮ್ಮ ಅಪ್ಪರಿಗೆ. ಹೋಗಿ ಕುಂದ್ರಿ ಈಗ. ನೀ ಏನು ಮಾಡಿದಿ? ಎಷ್ಟು ಸರಿ ಬರ್ದಿ? ಎಷ್ಟು ಸಲ ಡ್ರಿಲ್ ಮಾಡಿದಿ? ಅದನ್ನೇನು ಮಾಡಕ್ ಕುಂತೀರಿ ನೀವು?
ಡ್ರಾಯಿಂಗ್
ನಾ ಏನು ಹೇಳಿದ್ದೆ ನಿಮ್ಗೆ?
ಮಾಡಿವ್ರಿ.
ಇದ್ರಾಗ ಪರೀಕ್ಷೆ ಯಾವ ಪರೀಕ್ಷೆ ಬರ್ದ್ರಿ ನೀವು?
ಹಿಂದಿ ಅಂದಿರಲ್ರಿ ಅದು ಮಾಡೋ.
ಪಾಸ್ ಆದ್ರಿ? ಎಲ್ಲಿತ್ತು ಪೇಪರ್?
ಅಲ್ಲಿ ಬ್ಯಾನ್.
ಕೊಟ್ರಿ ನನಗೆ? ಯಾಕೆ ಕೊಟ್ಟಿಲ್ಲ? ಕೊಡು, ಅದನ್ನ ಬರೆದು ಕೊಡೋ ಮೊದ್ಲ, ಮುಗಿಸೋದನ್ನ. ನೀ ಏನು ಬರಾಕುಂತಿ? ಹ್ಞೂ, ಎಲ್ಲೈತಿ ನಿನ್ ಪೇಪರ್? ಆಗಲಿ ಪೇಪರ್ ಎಲ್ಲೈತಿ?
ನೀವೇ ಇಸ್ಕೊಂಡ್.
ಪಾಸ್ ಆಗ್ಯಾ ನೀನು? ಹ್ಞೂ, ಈಗ ಡ್ರಿಲ್ ಮಾಡಿ. ಅಂಗ್ಲಿಪ್ ಎಲ್ಲಿತ್ತು ನಿಂದು?
ಬಾ.
ಹ್ಞೂ, ಬ್ಯಾಗ್ನಾಗ ಇಟ್ಟು ಇಲ್ಲಿ ಬಂದು ಕುಂದಿರ್ತೀಯಾ? ತಗೋ ಅಂಗ್ಲಿಪ್ ತೊಗೊಂಡು ಡ್ರಿಲ್ ಮಾಡು. ಒಂದೊಂದು ಅಕ್ಷರ ಮೂರು ಮೂರು ಸಲ ಬರೀ.
ತಡಿ ಬರ್ತೀನಿ.
ಏನು ಮಬ್ಬ ಐತಿ ತಲೆ ನಿಮ್ಮದು? ಏನು ಹೇಳಿದ್ದು ತಿಳಿದೇ ಇಲ್ಲಲ್ಲ ಹೇಳಿದ್ದು. ನಾನೊಂದು ಹೇಳ್ತೀನಿ, ನೀವೊಂದು ಮಾಡ್ತೀರಿ. ಇವರಿಬ್ರು ಪೇಪರ್ ಇಟ್ಟು ಬಂದು ಚಿತ್ರ ತಗೊಂಡು ಕುಂತಾರೆ ಇವರು. ಎಲ್ಲಾನು ತೆಗೀರಿ. ಈಗ ಫಸ್ಟ್ ಏನು ಮಾಡ್ಬೇಕು ಅದನ್ನ ಮಾಡ್ರಿ, ಆಮೇಲೆ ಚಿತ್ರ ತೆಗೀರಿ. ಎಲ್ಲ ಮುಗಿದವ್ರಿಗೆ ನಿಮ್ಮ ನಿಮ್ಮ ಕೆಲ್ಸಕ್ಕೆ ಒಂದು ತಾಸು ಅಷ್ಟೇ ನೀವು ಇಲ್ಲಿ ನನ್ನ ಕಡೆ ಬರೋದು. ಹ್ಞೂ, ನಿಂದ ಇದು ಪೇಪರು ಕಾಪಿ ಮಾಡಿದ್ಯಾ?
ಹ್ಞೂ ರೀ. ಇಲ್ಲಿ ಇಲ್ಲೇ ಇಲ್ರಿ, ಕುಳಿತೀರಿ ನೀವು.
ಮಾಡಿಲ್ಲ ಹೌದಿಲ್ಲ? ಹಾಂ, ಈಗ ಹಂಗಾರೆ ನೀನು ಏನು ಕೆಲಸ ಮಾಡಿ. ಈಗ ಇನ್ನೊಂದು ಹಳಿ ಈಗ ಇಂಗ್ಲೀಷಿಗೆ ಬಾ ನೀನು. ಇದ್ರಾಗ ಪಾಸ್ ಆದಿ ನೀನು. ಇವಂಗೆ ಚಪ್ಪಾಳೆ ಹೊಡೀರಿ ಎಲ್ಲಾರು. ನಿನ್ನ ಹೆಸರೇನು? ಹಾಂ, ಚಪ್ಪಾಳೆ ಹೊಡ್ರಿ. ಇಲ್ವಾ, ಹಿಡ್ಕೊ ಇದು ಪೇಪರ್. ಹ್ಞೂ, ಗಣೇಶ ಪಾಸ್ ಆದ ನೋಡು.
ಏ ಹಿಂಗ್ರಿ.
ಹ್ಞೂ, ಸ್ವರ ವ್ಯಂಜನ ಬಳ್ಳಿ ಒಳಗೆ ಅವ್ನು ಪಾಸ್ ಆದ ಹಿಂದಿ. ಆಗಲ್ಲ ನೀನಲ್ಲ, ಅವನ ಹೆಸರೇನು? ನೀನಲ್ಲ, ನೀನು ಹಿಂದಿ ಪಾಸಾಗಿ. ಸೊ ವ್ಯಂಜನ ಒಂದ ಬರಿಬೇಕು ನೀನು. ಹ್ಞೂ, ಬಡ ಬಡ ಮುಗಿಸು. ಈಗ ನೀವಿಬ್ರು ಇದು ಇನ್ನೊಂದು ಹಳೆ ರೀ, ಇಂಗ್ಲೀಷ್ ಚೆಕ್ ಮಾಡೋಣ. ಮೂರು ಪಾಸ್ ಆದ್ರೆ ನಿಮ್ಗೆ ಶಬ್ದಕ್ಕೆ ಚಾಲು ಮಾಡೋಣ. ಹ್ಞೂ, ಅಡ್ಡಿ ಇಲ್ಲ. ಇವ್ನಿಗೆ ಚಪ್ಪಾಳೆ ಹೊಡ್ರಿ ಎಲ್ಲರೂ, ಹೊಡೀರಿ. ಅವ ಇನ್ನೂ ನೋಡಿದ್ರಾಗ ಅದನಲ್ಲ ಆಜು ಬಾಜು. ಬಡ ಬಡ ಮುಗಿಸು, ಬರೀ.
ನೋಡ್ರಿ, ಬರ್ಯಾಕ ತೋಲೇನ್ರಿ.
ದುಬ್ಬ ಹಚ್ಕೊಂಡ್ರಿ. ಈಗ ನೀನೊಂದು ಹಳೆ ತೊಂಬರ, ನಿನಗೆ ಇಂಗ್ಲೀಷ್ ಚೆಕ್ ಮಾಡ್ತೀನಿ ಬಾ.
ಬರ್ರಿ ಬರ್ರಿ ಬರ್ರಿ.
ಹ್ಞೂ, ಅಡ್ಡಿ ಇಲ್ಲ. ನೀ ಡ್ರಿಲ್ ಮಾಡಿದ್ಯಾ? ಹಾಂ, ಇವಂಗೆ ಚಪ್ಪಾಳೆ ಹೊಡ್ರಿ ಎಲ್ಲಾರು. ಡ್ರಿಲ್ ಮಾಡಿದ್ ನೋಡಿ ಮಾ, ಹಿಂಗೆ ಮಾಡಬೇಕು. ಹ್ಞೂ, ಆಯ್ತಾ? ಡ್ರಿಲ್ ಮಾಡಿದೆ, ಸೂಪರ್. ಈಗ ಇದು ಸಾಕು. ಇನ್ನು ಇಂಗ್ಲೀಷ್ ಇನ್ನೊಂದು ಹಳೆ ಹಿರ್ಕೊಂಬ, ಇಂಗ್ಲೀಷನ್ನು ಚೆಕ್ ಮಾಡೋಣ. ಬರುದಿಲ್ಲ, ಮುಂದೆ ಬಾ. ಹ್ಞೂ, ಬಾ, ನೀ ಹಳೆ ಹಿರ್ಕೊಂಬ ಇಲ್ಲಿ. ಯಪ್ಪ ದೇವ್ರೆ.
ನಾನು ಒಂದೊಂದು ಮೂರ್ ಮೂರ್ ಬೇರೆ ಬೇರೆ ಬೇಕನ್ರಿ?
ಅಂಬೇಡ್ಕರ್ ಕತಿ ಯಾರಿಗೆ ಹೇಳಿ ನೋಡ್ಲಿ. ಅಂಬೇಡ್ಕರ್ ಅವರು ಯಾರಿಗೆ ಕೇಳಕ್ ಇಷ್ಟ ಐತಿ ನೋಡ. ಅವ್ರು ಹೆಂಗೆ ಏಕಾಗ್ರತೆ ಇದ್ರಂತಂದ್ರ,
ನನಗೆ ಇಷ್ಟ ಅಲ್ಲ.
ಅವ್ನ್ ಕೆಮ್ಮಕ್ ಇಂಟ್ರೆಸ್ಟ್ ಐತಿ ಕೆಮ್ಮಕ. ಅಂಬೇಡ್ಕರ್ ಅವರು ಹೆಂಗ ಅಭ್ಯಾಸ ಮಾಡ್ತಿದ್ರಂದ್ರ, ಒಂದ್ ಸರಿ ಏನಪ್ಪಾ ಅಂತಂದ್ರ ಅವ್ರ ಮನೆಯಲ್ಲಿ ಲೈಟ್ ಇದ್ದಿದ್ದಿಲ್ಲ ಅವಾಗಿನ ಕಾಲಕ್ಕ. ಏನ್ ಹೇಳ್ರಿ, ಲೈಟು, ಜಾಗ, ಮಲ್ಕೊಳಕ್ ಜಾಗ ಸಹಿತ ಇದ್ದಿದ್ದಿಲ್ಲ ಅವ್ರಿಗೆ.
ಲೈಟ್.
ಅಷ್ಟು ತುಂಬಾ ಕೆಟ್ಟ ಪರಿಸ್ಥಿತಿ. ಅವ್ರದ್ದು ಮಾತು ಮುಗಿಯಂಗಿಲ್ಲ, ಅವ್ರ ಮಾತು ಮುಗಿಯಂಗಿಲ್ಲ ಇಷ್ಟು ಹೇಳಿದ್ರು. ಯಾಕೋ ಕೇಳಕ್ ಇಂಟ್ರೆಸ್ಟ್ ಇಲ್ಲ ನಿಮ್ಗ?
ಯಾಕೆ ಇಷ್ಟ ಅಂತ ಐತ್ರಿ.
ಕೇಳಕ್ಕೆ ಎಷ್ಟು ಮಂದಿ ಕೇಳಾಕ್ತಿರಿ? ಕೈ ಐತ್ರಿ ನೋಡೋಣ.
ನಾ ಕೇಳಕತ್ತೀನಿ.
ಹಾ, ಆಯ್ತಾ?
ಹ್ಞೂ ರೀ.
ಭಾಳ ಅಭ್ಯಾಸ ಮಾಡ್ತಿದ್ರು ಅವ್ರು. ಅಷ್ಟು ಜಾಗ ಇರ್ಲಿಕ್ಕಂದ್ರು ಭಾಳ ಅಭ್ಯಾಸ ಮಾಡ್ತಿದ್ರು. ಒಂದ್ಸರಿ ಏನಾತು, ಲೈಟ್ ಇದ್ದಿದ್ದಿಲ್ಲ ಅವ್ರ ಮನ್ಯಾಗ. ದಾರಿ ಒಳಗ ಬೀದಿ ದೀಪ ಅಲ್ಲಿ ಕುಂತ್ಕೊಂಡು ಅಭ್ಯಾಸ ಮಾಡ್ತಿದ್ರು ಅವ್ರು. ಬೀದಿ ದೀಪದೊಳಗ ಒಬ್ಬನು ಓಡ್ಕೋಂತ ಓಡ್ಕೋಂತ ಬಂದ. ಏನಂತ ಬಂದ? ಇಲ್ಲೊಂದು ಮೆರವಣಿಗೆ ಹೋತಲ್ಲ, ಯಾವ ಕಡೆ ಹೋತ ಅಂತ ಕೇಳಿದ ಓಡ್ಕೊಂತ ಬಂದು ಅಂಬೇಡ್ಕರ್ ಅವ್ರಿಗೆ. ಏನ್ ಹೇಳಿದ? ಮೆರವಣಿಗೆ ಹೋತಲ್ಲ ಯಾವುದು? ಅವಾಗ ಅಂಬೇಡ್ಕರ್ ಅವರು ಓದುದ್ ಬಿಟ್ಟು ಮ್ಯಾಲ ಗೋನ್ ಎತ್ತಿದ್ರು ಅವರು. ಏನು ಅಂತಂದ್ರು. ಇಲ್ಲ, ಇಲ್ಲೊಂದು ಮೆರವಣಿಗೆ ಹೋತಲ್ಲ, ಯಾವ ಸೈಡ್ ಹೋತು ಅಂತ ಕೇಳಿದ್ರು. ಮೆರವಣಿಗೆಯಾ? ಯಾವ ಮೆರವಣಿಗೆ? ನನ್ಗೆ ಗೊತ್ತಿಲ್ಲ ಅಂತಂದ್ರು. ಮುಂದೆ ಹಾಸಿ ಮೆರವಣಿಗೆ ಹೋದ್ರ ಅಂಬೇಡ್ಕರ್ ಅವ್ರಿಗೆ ಗೊತ್ತಾಗ್ಲಿಲ್ಲ. ನೀವ ಅಲ್ಲ ರೋಡ್ನ್ಯಾಗ ಡಬ್ ಡಬ್ ಬಡ್ಯಾಕಂದ್ರೆ ಇಲ್ಲಿಂದ ಜಿಕ್ಕೋತ ಓಡೋಕಿರಿ ನೀವು, ಹೋಗಿರಿಲ್ಲ.
ಹೋಗ್ತೀವ್ರಿ.
ಅದಕ್ಕೆ ಅವ್ರು ಅಂಬೇಡ್ಕರ್ ಆದ್ರು. ಅಷ್ಟು ಏಕಾಗ್ರತೆ ಇತ್ತು ಅವ್ರದ್ದು, ಅಷ್ಟು ಏಕಾಗ್ರವಾಗಿ ಓದ್ತಿದ್ರು ಅವರು ಅಂಬೇಡ್ಕರ್ ಅವರು. ನೀವ ಹಿಂಗ್ ಹೊಳೆದ್ಕೊಂಡು ವಟ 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 ಮಾತಾಡ್ತೀರಿ, ಹಿಂಗ್ ಹೊಳೆದ್ಕೊಂಡು ವಟ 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 ಮಾತಾಡ್ತೀರಿ. ನೋಡ್ದ, ಇನ್ನ ಈಗ ಹೇಳ್ತೀನಿ ನೋಡು, ಹಂಗೆ ಮಾಡ್ತೀರಾ? ಅದ್ರ ಹೇಳ್ತೀನು, ಓದು ಮುಂದ ತುಂಬಾ ಏಕಾಗ್ರವಾಗಿ ಓದ್ಬೇಕು, ಓದ್ಬೇಕು, ಬರಿಬೇಕು. ಒಂದು ಕೆಲಸ ಮಾಡೋ ಮುಂದೆ ಅದೇ ಲಕ್ಷ್ಯ ಇರಬೇಕು. ಅದೇ ನಿಮ್ದು ಸದುಪಯೋಗ, ಸಮಯದ ಸದುಪಯೋಗ ಅದೇ ಆಗುತ್ತೆ. ನೀವೇನಿಲ್ಲ ಹಿಂಗೆ ಸೊಂಡ್ಯಾಗ ಪೆನ್ ತಿರ್ಕೊಳ್ಳೋದು, ಕೆರ್ಕೊಳ್ಳೋದು, ಅಲ್ಲಿ ನೋಡೋದು, ವೇಸ್ಟ್ ಆಫ್ ಟೈಮ್. ನಮ್ದು ಟೈಮ್ ವೇಸ್ಟ್, ನಿಮ್ದು ಟೈಮ್ ವೇಸ್ಟ್. ನಾಳಿಂದ ಮಾಡ್ತೀರಾ? ಇಲ್ಲ? ಏಕಾಗ್ರವಾಗಿ ಓದೋದಿಲ್ಲ? ಓದ್ರಿ, ಚಲೋ ಮಾಡ್ರಿ ಹಂಗಾರೆ. ಈಗಲಿಂದ ಚಲೋ ಮಾಡ್ರಿ ಎಲ್ಲರೂ. ಹಾಂ ಹಾಂ, ತೊಂಬಾರು. ಸೂಪರ್, ಹಿಂಗೆ ಮಾಡ. ಹಾಂ, ಚಪ್ಪಾಳೆ ಹೊಡ್ರಿ ಈಗ ಎಲ್ಲಾರು. ಅಕ್ಕಿ ಫಸ್ಟ್ ಬರ್ಲ್ ನೋಡು. ಈಗ ನೀ ಇದನ್ನ ಮನೆ ಕೆಲಸ ಏನು ಮಾಡ್ಬೇಕು? ಇನ್ನೊಂದ್ಸರಿ
ಟೀಚರ್ ಬಡಿತಾನ ನೋಡ್ರಿ ಇವ.
ಇದೇ ನೋಡ ಆಗ್ಬಾರ್ದು ನೋಡು ನಮ್ಗೆ. ನಿಂದೇನಾತ್ಪ ತೊಂಬ ಇಲ್ಲಿ. ನೀನ್ ಏನು ಮಾಡ್ಬೇಕಂತಂದ್ರ?
ನಾ ಫಸ್ಟ್ ಬಂದೆ.
ನೀ ಬಾಯ್ಲೆ, ನೀ ಫೇಲ್ ಆದಿ, ನೀ ಫೇಲ್ ಆದಿ. ನೀವು ನಾ ಕ್ಲಿಪ್ ನೋಡ್ಕೊಂಡ್ ಬರ್ಕೊಂಬ. ಕಕ್ಕಗನ ಆ ಹಾ ಮನಿ ಕೆಲಸ ನಿಮ್ದಿದು. ಈಗ ಆಟಕ್ಕೆ ಹೋಗ್ರಿ ನೀವು. ನೀನು ಫೇಲ್ ಆದಿ, ನೀನು ಆ ಕ್ಲಿಪ್ ನೋಡ್ಕೊಂಡ್ ಬರ್ಕೊಂಬ.
ನಾವು ಮನ್ಯಾಗ.
ಹ್ಞೂ, ಮನ್ಯಾಗ ಡ್ರಿಲ್ಲಿಂಗ್. ಈಗ ಆಟಕ್ಕೆ ಹೋಗ್ಬೋದು ನೀವು.
ಟೀಚರ್, ನಾನು ಅಷ್ಟು ರೀ.
ಹ್ಞೂ, ಇಷ್ಟು ಒಳ್ಳೆ ಎರಡು ಸಲ ಬರ್ಕೊಂಬರ್ರಿ. ನೀವಿಲ್ಲ, ನೀವು ಮುಗಿಸಿದ್ರೇನು? ಮುಗಿಸಿದವ್ರು ಆಟ ಹೋಗ್ಬೇಕು ಆಟಕ್ಕೆ. ಬರಿಬೇಕು. ನಿಮ್ಗಿಲ್ಲ, ಆಟ ಇಲ್ಲ ನಿಮ್ಗೆ. ನೀವಿಬ್ರು, ನೀನೊಬ್ಬಾಕಿ. ಹಾಂ, ನೀವು ಕ್ಲಾಸಿಗೆ ಹೋಗ್ಬಿಡ್ರಿ, ಆಟ ಆಡಿ.
ಹ್ಞೂ.
ಹಾಂ, ಅಡ್ಡಿ ಇಲ್ಲ. ಹಿಂಗಿರ್ಬೇಕು ಮಕ್ಕಳು. ನೀವು ಮುಗಿಸಿ ಹೋಗ್ಬೇಕು, ಮುಗಿಸಿ ಹೋಗ್ರಿ. ಚಪ್ಪಾಳಿ ಹೊಡ್ರಿ ಎಲ್ಲರೂ. ನೀನು ಅಡ್ಡಿ ಇಲ್ಲ. ಹಾಂ, ನೀನು ಆಟಕ್ಕೆ ಹೋಗು. ಇದು ಇನ್ನೊಮ್ಮೆ ಮನ್ಯಾಗ ಬರ್ಕೊಂಬರ್ಕೊಂಡು ನೀನು.
ಹ್ಞೂ.
ಹಾಂ.
ಬರ್ತಾವ್ರಿ, ನನಗೆ ಬರ್ತಾವ್ರಿ.
ಆದ್ರೆ ಅಕ್ಷರ ತಪ್ಪ ತಪ್ಪಾಗ್ಯಾವು. ನಾಳೆಗೆ ಹೇಳ್ತೀನಿ ನಾನು ನಿನಗೆ.
ಹ್ಞೂ.
ನಾಳೆಗೆ ಇವನು ಹಾಕಿ ಕೊಡ್ತೀನಂತ.
ಹ್ಞೂ.
ಇನ್ನೊಮ್ಮೆ ಮನ್ಯಾಗ ಬರ್ಕೊಂಬಾ.
ಹ್ಞೂ.
ಎರಡು ಗೇರಿ ನೋಟ್ಬುಕ್ನ್ಯಾಗ. ಏ ಅವೇ, ಎರಡು ಗೇರಿ ನೋಟ್ಬುಕ್ನ್ಯಾಗ ಬರ್ಕೊಂಬರ್ಬೇಕು ನೋಡು.
ಹ್ಞೂ.
ಹಾಂ.
ಹೊಸ ಕರ್ಸ್ಕೊಂಡು ಬರ್ಕೊಂಡ್ ಬರ್ತೀನಿ.
ಹ್ಞೂ, ಹೋಗ್ರಿ. ಅಂಕ್ಲಿಪ್ ತೊಂಬಾ.
ಟೀಚರ್, ಯಾಕೆ ಸಾಕ್ ತಗೊಂಬರ್ತಾಳ?
ಬೇಕಾದಿರ್ಲಿ, ಅದು ಅಕ್ಷರ ಇದ್ರ ಆತು. ನೀವು ಆಟಕ್ಕೆ ಹೋಗ್ಬೋದು ಈಗ.
ನಾವ ರೀ.
ಇವ್ರೆಲ್ಲಿ ಹೋದ್ರಿ ಇವರು?
ಅಲ್ಲೇ ನೋಡ್ರಿ, ಅಲ್ಲಿ ಬಾಲ್ರಿ.
ಅವ್ರಿಗೆ ಬಾ ಅಂತ ಹೇಳು. ಆಟಕ್ಕೆ ಬಿಟ್ಟಿಲ್ಲ ಅಂತ ಹೇಳ ಅವ್ರಿಗೆ. ಇದ ನೋಡು, ಇದನ್ನ ನೋಡು, ಹಿಂಗ್ ಜಗ್ಗಾಡೋದು ನೋಡು, ನಮ್ಗೆ ಆಗ್ ಬರೋದು ನೋಡು. ಏ, ನೀನೊಂದ್ ಕೆಲಸ ಮಾಡು, ನೀ ಯಾರ್ದಾರ ಇಸ್ಕೋರ ಅಂಕ್ಲಿಪ್ಪು. ಹ್ಞೂ, ಬರೀ ತೋರ್ಸ್ಬಾಕಿಗೆ.
ಕರೆಕ್ಟ್ ಬಂದಾಳ.